ಅಂತೆ ಶ್ರೀಮಾತೆ ಹೇಳ್ತಾರೆ, ಮಂತ್ರ ಎಂದರೆ ಭಗವಂತನ ನಾಮ. ಈ ಭಗವನ್ ನಾಮವನ್ನ ಜಪ ಮಾಡುತ್ತಾ ಮಾಡುತ್ತಾ, ಮನನ ಮಾಡುತ್ತಾ ಮಾಡುತ್ತಾ ನಾವು ಭವಸಾಗರವನ್ನ ದಾಟಬಹುದು. ಮನನ ತ್ರಾಯತಿ ಇತಿ ಮಂತ್ರ. ಅಂದ್ರೆ ಮಂತ್ರದ ಅರ್ಥವನ್ನು ಶ್ರೀಮಾತೆ ವಿವರಿಸ್ತಾ ಇದ್ದಾರೆ. ಶ್ರೀಮಾತೆ ಹೇಳ್ತಾರೆ, ಮಂತ್ರ ಅಂದ್ರೆ ಭಗವಂತನ ನಾಮ. ಈ ಭಗವನ್ ನಾಮವನ್ನ ಜಪ ಮಾಡ್ತಾ ಮಾಡ್ತಾ ಹೋದ್ರೆ, ಮನನ ಮಾಡ್ತಾ ಹೋದ್ರೆ ನಾವು ಭವಸಾಗರವನ್ನು ದಾಟ್ಬೋದು. ಇದೇ ನಮ್ಮ ಭವಸಾಗರ. ಮನನ ಮನನ ತ್ರಾಯತೆ ಇತಿ ಮಂತ್ರ ಅಂದ್ರೆ ಮನನ ಮಾಡುವುದರ ಮೂಲಕ ಯಾವುದು ಸಂಸಾರ ಸಾಗರವನ್ನ ದಾಟಿಸಿ ಬಿಡುತ್ತದೆಯೋ ಅದೇ ಮಂತ್ರ ಅಂತ. ಯಾವುದನ್ನ ಮತ್ತೆ ಮತ್ತೆ ಜಪವನ್ನು ಮಾಡೋದ್ರಿಂದ ನಾವು ಈ ಭವಸಾಗರವನ್ನು ಭವಸಾಗರವನ್ನು ದಾಟಿಸ್ಲಿಕ್ಕೆ ಸಾ ಯಾವುದು ಸಹಾಯ ಮಾಡುತ್ತೋ ಅದೇ ಮಂತ್ರ ಅಂತ ಹೇಳ್ತಾ ಇದ್ದಾರೆ. ಮಂತ್ರ ದೀಕ್ಷೆ ಎಂದರೆ ಈ ಮಂತ್ರವನ್ನ ಗುರುವಿನಿಂದ ಪಡೆದು ಅದನ್ನ ನಿಯತವಾಗಿ ಜಪ ಮಾಡಿಕೊಂಡು ಬರುವಂತೆ ವ್ರತಧಾರಣೆ ಮಾಡುವುದು. ಮಂತ್ರದೀಕ್ಷೆ ಅಂತಂದ್ರೆ ನಾವು ಮಂತ್ರವನ್ನ ಗುರುವಿನಿಂದ ಪಡಿಬೇಕು, ಅದನ್ನ ನಿಯತವಾಗಿ ಅಂದ್ರೆ ಬೆಳಗ್ಗೆ ಸಂಜೆ ಜಪವನ್ನ ಮಾಡ್ಕೊಂಡು ಬಂದ್ ಬರುವಂಥದ್ದು ಒಂದು ಅದು ವ್ರತ. ಆ ವ್ರತ ವ್ರತವನ್ನ ಧಾರಣೆ ಮಾಡುವಂಥದ್ದೇ ಮಂತ್ರದೀಕ್ಷೆ ಅಂತ ಹೇಳ್ತಾರೆ. ಶಿಷ್ಯನಾದವನು ಗುರುವಿನಿಂದ ಮಂತ್ರವನ್ನ ಪಡೆದು ಅದನ್ನ ಪ್ರತಿದಿನ ನಿಯಮದಿಂದ ಜಪ ಮಾಡುವುದಾಗಿ ದೀಕ್ಷಾಬದ್ಧನಾಗುತ್ತಾನೆ. ಯಾವಾಗ ಗುರು ತನ್ನ ಶಿಷ್ಯನಿಗೆ ಮಂತ್ರ ಉಪದೇಶ ಮಾಡ್ತಾನೋ ಅಲ್ಲಿಂದ ದೀಕ್ಷಾಬದ್ಧ ಆಗ್ತಾನೆ. ಅಂದ್ರೆ ಟೋಟಲ್ ಅವಾಗಿಂದ ಟೋಟಲ್ ಎಲ್ಲ ಜವಾಬ್ದಾರಿಯನ್ನು ಗುರು ತಗೊಂತಾನೆ. ಅವನ್ ಏನೇ ಬರಲಿ, ಇವಾಗ ಇವನಿ ಇವನು ಜಾಸ್ತಿ ಜಪ ಮಾಡಿದ್ರೆ ಪುಣ್ಯ ಗುರುಗೂ ಸ್ವಲ್ಪ ಹೋಗುತ್ತೆ, ಇವನು ಪಾಪ ಮಾಡಿದ್ರೆ ಆ ಪಾಪ ಎಲ್ಲ ಗುರುವಿಗೆ ಹೋಗುತ್ತೆ. ಹಾಗಾಗಿ ನಾವು ಜಪವನ್ನು ತಪ್ಪದೇ ಮಾಡಬೇಕು. ಆ ಮಂತ್ರವನ್ನ ಸಮರ್ಥನಾದ ಗುರುವಿನಿಂದ ಪಡಿಬೇಕು. ಸುಮ್ಮನೆ ಕೆಲವರು ಪಡಿತಿರ್ತಾರೆ, ಸುಮ್ಮನೆ ಯಾರು ಸಿಗ್ತಾರೆ ಗುರು ಯಾರು ಪಡಿತಿರ್ತಾರೆ. ಆದರೆ ಸಮರ್ಥ ಗುರುವಿಂದ ಗುರುವಿನಿಂದ ನಾವು ಮಂತ್ರವನ್ನ ಪಡೀಬೇಕು. ಮಂತ್ರವನ್ನ ಉಪದೇಶಿಸಿದವನನ್ನ ದೀಕ್ಷಾ ಗುರು ಎಂದು ಕರೆಯುತ್ತಾರೆ. ಮಂತ್ರವನ್ನು ಉಪದೇಶ ಮಾಡುವಂತನ್ನ ದೀಕ್ಷಾ ಗುರು ಅಂತ ಕರಿತೀವಿ. ಈಗ ರಾಮಕೃಷ್ಣ ಮಠದಲ್ಲಿ ಆ ಅಧ್ಯಕ್ಷರು ಕೊಡ್ತಾರೆ ಮತ್ತು ಉಪಾಧ್ಯಕ್ಷರು ಕೊಡ್ತಾರೆ. ಮುಂಚೆ ನಮಗೆಲ್ಲ ಕೊಟ್ಟರು ಉಪಾಧ್ಯಕ್ಷರು ಇದ್ರು, ಯಾರು ಸ್ವಾಮಿ ಗೌತಮಾಜಿ. ಈಗ ಅವರು ಅಧ್ಯಕ್ಷರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಸ್ವಾಮಿ ಮುಕ್ತಿನಾಂಜಿ ಅವರು ಕೊಡ್ತಾರಂತೆ, ಮೈಸೂರು ರಾಮಕೃಷ್ಣ ಅಧ್ಯಕ್ಷ. ಈಗ ಅವ್ರಿಗೆ ಮುಂದೆ ಈಗ ಕೊಡ್ತಾ ಇದ್ದಾರೆ.
ಗೌತಮಾನಂದಜಿ ಕೊಡ್ತಾಯಿದ್ರು.
ಅವ್ರಿಗೆ ನೈಂಟಿ ಏಯ್ಟ್ ಇಯರ್ಸ್, ತೊಂಬತ್ತೆಂಟು ವರ್ಷ ಗುರುಗಳು. ಅವರು ನೋಡ್ಬೇಕು ಎಷ್ಟು ಉತ್ಸಾಹ ಸ್ವಾಮೀಜಿ ಹತ್ರ.
ನೋಡಿ.
ಇವು ನೆಕ್ಸ್ಟ್ ಆರು ಏಳಕ್ಕೆ ಬೆಳಗಾಂ ಬರ್ತಾರೆ ಸ್ವಾಮೀಜಿಯವರು, ಸ್ವಾಮಿ ಗೌತಮಾನಂದಜಿಯವರು ದೀಕ್ಷೆಗೊಂದು ದೀಕ್ಷೆನ ಕೊಡ್ತಾರೆ. ಯಾರು ಮಂತ್ರವನ್ನು ಉಪದೇಶ ಮಾಡ್ತಾರೋ ಶಿಷ್ಯನಿಗೆ ಅವನು ದೀಕ್ಷಾ ಗುರು ಅಂತ ಅವನನ್ನ ಕರೀತಾರೆ. ಈ ದೀಕ್ಷಾ ಗುರುವಿನಿಂದ ಪಡೆದಂತ ಮಂತ್ರ ಮಂತ್ರವನ್ನ ಶಿಷ್ಯನಾದಂತವನು ನಿರಂತರ ಜಪ ನಿರಂತರವಾಗಿ ಜಪಿಸ್ತಾ ಹೋಗ್ಬೇಕು. ಮಂತ್ರ ಸಿದ್ಧಿಯಾಗುವವರೆಗೆ ಎಂದರೆ ಮನ್ ಆ ಮಂತ್ರ ಯಾವ ದೇವರ ಹೆಸರನ್ನ ಒಳಗೊಂಡಿದೆಯೋ ಆ ದೇವರ ಸಾಕ್ಷಾತ್ಕಾರವಾಗುವವರೆಗೆ ಜಪಿಸುತ್ತಾ ಬರಬೇಕು. ಆ ಮಂತ್ರಕ್ಕೆ ಎಷ್ಟು ಶಕ್ತಿ ಇರುತ್ತೆ ಅಂದ್ರೆ ಅದನ್ನ ಜಪಿಸುವ ಸಾಧಕನನ್ನ ಅದು ದೇವರೆಡೆಗೆ ಕರೆದೊಯ್ತದಂತೆ. ಆದರೆ ಆ ಮಂತ್ರ ಹೀಗೆ ಸಾಧಕನನ್ನ ಕರೆದೊಯ್ಯಬೇಕಾದರೆ ಅವನಿಗೆ ಅದರಲ್ಲಿ ಅಪರಿಮಿತ ಅಪರಿಮಿತವಾದ ಶ್ರದ್ಧೆ ಇರಬೇಕು. ಇಂತಹ ಆ ಸಮರ್ಥ ಸಾಧಕರು ತುಂಬಾ ವಿರಳ. ಅದಕ್ಕೆ ಕಬೀರ್ದಾಸ್ ಹೇಳ್ತಾರೆ, ಕೈಯಲ್ಲಿ ಜಪ ಮಾಡಿ ತಿರುಗ್ತಿರುತ್ತೆ, ಮನಸ್ಸು ಬೀದಿ ತಿರ್ಗಕ್ ಹೋಗಿರುತ್ತೆ ಅಂತ.
ಹೌದು,
ಅಲ್ವಾ? ತುಂಬಾ ಜನ ಈ ತಿರುಗಿಸ್ತಾ ಇರ್ತಾರೆ ಜಪಮಣಿಯ, ಮನಸ್ಸು ಎಲ್ಲೆಲ್ಲೋ ಹೋಗಿರುತ್ತೆ. ಅದಕ್ಕೆ ಕಬೀರ್ದಾಸ್ ಹೇಳ್ತಾರೆ, ಮನಸ್ಸು ಕೈಯಲ್ಲಿ ಜಪಮಣಿ ತಿರುಗ್ತಾ ಇರುತ್ತೆ, ಮನಸ್ಸು ಬೀದಿ ತಿರ್ಗಕ್ ಹೋಗಿರುತ್ತಂತ. ಅದಕ್ಕೆ ನಾವು ಜಪವನ್ನ ಶ್ರದ್ಧೆಯಿಂದ ಮಾಡಿದ್ರೆ ಖಂಡಿತವಾಗೂ ಫಲ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಆದರೆ ಆ ಮಂತ್ರ ಹೀಗೆ ಸಾಧಕನನ್ನ ಕರೆದೊಯ್ಯಬೇಕಾದ್ರೆ ಅವನಲ್ಲಿ ಅದರಿಗೆ ಅವನಿಗೆ ಅದರಲ್ಲಿ ಅಪರಿಮಿತ ಶ್ರದ್ಧೆ ಇರಬೇಕು. ಇಂತಹ ಸಮರ್ಥ ಸಾಧಕರು ತುಂಬಾ ಸರ್ ವಿರಳ, ಅಪರೂಪ ಸಿಗೋದು. ಎಲ್ಲೋ ಕೆಲ ಎಲ್ಲೋ ಅಲ್ಲೊಬ್ಬ ಇಲ್ಲೊಬ್ಬ ಸಿಗ್ತಾರೆ. ಎಲ್ಲರಲ್ಲೂ ಈ ಬಗ್ಗೆ ದೃಢವಾದ ಶ್ರದ್ಧೆ ಉತ್ಸಾಹ ಇರಬೇಕೆಂದು ನಿರೀಕ್ಷಿಸುವಂತಿಲ್ಲ. ಆದ್ದರಿಂದ ಇವರಿಗೆ ಕೇವಲ ಮಂತ್ರದೀಕ್ಷೆಯೊಂದೇ ಸಾಕಾಗುವುದಿಲ್ಲ, ಇನ್ನಷ್ಟು ಬೋಧನೆ ಬೇಕಾಗುತ್ತದೆ. ಏಕೆಂದರೆ ಇವರಿಗೆ ಹೆಜ್ಜೆ ಹೆಜ್ಜೆಗೂ ಸಂಶಯಗಳು ಹುಟ್ಟಿಕೊಳ್ಳುತ್ತವೆ. ಇವಾಗಲೆಲ್ಲ ಸತ್ಯ ಸತ್ಯನೋ ಇದು ಸುಳ್ಳು, ಪ್ರತಿ ಸತಿನೂ ಯೋಚ ಮನಸ್ಸು ಆ ಯೋಚಿಸ್ತಾ ಇರುತ್ತೆ, ಒಪ್ಕೊಳ್ಳಲ್ಲ ಬೇಗ, ಎಲ್ಲವನ್ನು ಪರಿಶೀಲನೆ ಮಾಡ್ತಾ ಇರುತ್ತೆ. ಹೆಜ್ಜೆ ಹೆಜ್ಜೆಗೂ ಏನೋ ಅಡೆತಡೆಗಳು ಬಂದ್ಬಿಡ್ತವೆ. ಈ ಸಂಶಯಗಳನ್ನು ನಿವಾರಿಸಬೇಕು ನಿವಾರಿಸದಿದ್ದರೆ, ಈ ಅಡೆತಡೆಗಳನ್ನೆಲ್ಲ ಹೋಗಲಾಡಿಸಿಕೊಳ್ಳುವ ಉಪಾಯವನ್ನ ತಿಳಿಸಿಕೊಡದಿದ್ದರೆ ಇವರು ಇವರುಗಳು ಜಪವನ್ನು ಮಾಡುವುದನ್ನು ನಿಲ್ಲಿಸ್ಬಿಡ್ತಾರೆ. ಆದ್ದರಿಂದ ಇವರಿಗೆ ಮಾರ್ಗದುದ್ದಕ್ಕೂ ಶಿಕ್ಷಣ ಕೊಡುತ್ತಾ, ಧೈರ್ಯ ತುಂಬುತ್ತಾ, ಪ್ರೋತ್ಸಾಹ ನೀಡುತ್ತಾ ದಾರಿ ತೋರಬೇಕಾದವರು ಬೇಕಾಗ್ತಾರೆ, ದಾರಿ ತೋರುವವರು ಬೇಕಾಗ್ತಾರೆ. ಈ ಕೆಲಸವನ್ನ ಮಂತ್ರದೀಕ್ಷೆಯನ್ನು ನೀಡಿದ ಗುರುಗಳೇ ಮಾಡಿದರೆ ಸರಿಯೇ ಸರಿ. ಆದರೆ ಈ ದೀಕ್ಷಾ ಗುರುಗಳೊಂದಿಗೆ ಸತತ ಸಂಪರ್ಕವಿಟ್ಟುಕೊಳ್ಳಲು ಎಷ್ಟು ಜನರಿಗೆ ಸಾಧ್ಯ? ಆದರೆ ಅಲ್ಲದೆ ಒಬ್ಬ ಗುರು ಸಾವಿರಾರು ಜನರಿಗೆ ಮಂತ್ರದೀಕ್ಷೆ ಕೊಟ್ಟರೆ ಅವರೆಲ್ಲರ ಸಮಸ್ಯೆಗಳನ್ನ ಈ ಒಬ್ಬ ಗುರುವಿನಿಂದಲೇ ಪರಿಹರಿಸಲು ಸಾಧ್ಯವೇನು? ಇಲ್ಲ. ಇದಲ್ ಇದಲ್ಲದೆ ಇನ್ನೆಷ್ಟೋ ಸಂದರ್ಭಗಳಲ್ಲಿ ಗುರು ಇರುವುದು ದೆಲ್ಲಿಯಲ್ಲಿ, ಶಿಷ್ಯ ಇರುವುದು ಹಳ್ಳಿಯಲ್ಲಿ. ಹೀಗಿರುವಾಗ ಇವರೊಳಗೆ ಸಂಪರ್ಕ ಎಲ್ಲಿ? ಆದ್ದರಿಂದ ಈ ದೂರದ ಶಿಷ್ಯರೆಲ್ಲ ಅಲ್ಲಲ್ಲೇ ಇರುವ ಇತರ ಆಧ್ಯಾತ್ಮಿಕ ಸಾಧಕರ. ಈಗ ನೋಡಿ, ಮಾತಾಜಿಯವರು ನಮಗೆ ಆ ಯಾರು ಶಿಕ್ಷಾ ಗುರುಗಳು ಅಂದ್ರೆ ನಮ್ಮೆಲ್ಲ ಸಂಶಯಗಳನ್ನ ಪರಿಹರಿಸ್ತಾರೆ. ನಾವು ಇಲ್ಲೇ ಹೋಗ್ಬೋದು, ಅದೇ ಮಂತ್ರದ ಬಗ್ಗೆ ಅವರೆಲ್ಲ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅಲ್ಲಿಗೆ ಹೋಗ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ನಾವಿರೋದು ಹಳ್ಳಿಯಾಗೆ, ಗುರುಗಳಿರೋದು ದಿಲ್ಲಿಯಾಗೆ, ನಮ್ಗೂ ಅವ್ರಿಗೆ ಸಂಪರ್ಕ ಎಲ್ಲಿ? ಅದಕ್ಕೆ ಹ ಆದ್ದರಿಂದ ಈ ದೂರದ ಶಿಷ್ಯರೆಲ್ಲ ಅಲ್ಲಲ್ಲೇ ಇರುವಂತಹ ಇತರ ಆಧ್ಯಾತ್ಮಿಕ ಸಾಧಕರ ಅಥವಾ ಸಾಧು ಸಂತರ ಸಹಾಯವನ್ನು ಪಡೆಯಬಹುದು. ಈ ಸಾಧು ಸಂತರು ಕೂಡ ಅವಕಾಶವಿದ್ದರೆ ಇವರಿಗೆಲ್ಲ ನೆರವು ನೀಡಬಹುದು, ಬೋಧನೆ ಮಾಡಬಹುದು, ಸಂಶಯವನ್ನ ನಿವಾರಣೆ ಮಾಡಬಹುದು. ಹೀಗೆ ಸಾಧನೆಗೆ ಸಹಾಯಕರಾಗಿ ಬೋಧನೆ ಮಾಡುವಂತಹ ಬೋಧನೆ ನೀಡುವಂತಹ ಗುರುವನ್ನ ಶಿಕ್ಷಾ ಗುರು ಅಂತ ಕರೀತಾರೆ. ಸಾಧನೆಗೆ ಸಂಬಂಧಿಸಿದ ಶಿಕ್ಷಣವನ್ನ ಬೇಕಾದರೆ ಇತರ ಶಿಕ್ಷಾ ಗುರುಗಳಿಂದ ಪಡೆಯಬಹುದು, ಆದರೆ ದೀಕ್ಷಾ ಗುರುಗಳನ್ನ ಮಾತ್ರ ಬದಲಾಯಿಸಬಾರದು. ಒಮ್ಮೆ ತಗೊಂಡ್ಮೇಲೆ ಅವರೇ ನಮ್ಮ ದೀಕ್ಷಾ ಗುರುಗಳಾಗಿ ಬದಲಾಯಿಸಬಾರದು ಎಂದು ಶ್ರೀಮಾತೆಯವರು ಪತ್ರವೊಂದರಲ್ಲಿ ತಿಳಿಸ್ತಾರೆ. ದೀಕ್ಷಾ ಗುರುವನ್ನ ಬದಲಾಯಿಸುವುದೆಂದರೆ ಬೇರೆ ಬೇರೆ ಗುರುಗಳಿಂದ ಮಂತ್ರ ದೀಕ್ಷೆಯನ್ನು ಪಡೆಯುವುದು.
ಈ ಮಾತಿನ ಮೂಲಕ ಶ್ರೀಮಾತೆ ಒಬ್ಬ ಗುರು ಒಂದು ಮಂತ್ರ ಎಂಬ ನಿಯಮವನ್ನ ಸ್ಪಷ್ಟಪಡಿಸುತ್ತಾರೆ. ಅಂದ್ರೆ ನಮ್ಗೆ ಏನೋ ಸಮಸ್ಯೆ ಬಂದ್ರೆ, ನೀವು ಸಂಶಯಗಳು ಬಂದ್ರೆ ನಾವು ಅಲ್ಲಿ ಸ್ಥಳೀಯವಿರುವಂತಹ ಸಾಧು ಸಂತರ ಸಹಾಯವನ್ನು ಪಡೆಯಬಹುದು. ಅವ್ರ ಮೂಲಕ ನಾವು ಸಮಸ್ಯೆ ಸಂಶಯಗಳನ್ನ ನಿವಾರಿಸ್ಕೊಳ್ಬೋದು. ಅದೇ ಯಾವುದೇ ಕಾರಣಕ್ಕೂ ಮಂತ್ರದ ದೀಕ್ಷೆನ ಹಗಲೆಲ್ಲ ಒಬ್ಬೊಬ್ಬರ ಹತ್ರ ತಗೊಳೋದು, ಹಗಲೆಲ್ಲ ಚೇಂಜ್ ಮಾಡೋದು ಎಲ್ಲ ಮಾಡಬಾರ್ದು. ಒಂದು ನಿಯಮ ಶ್ರೀಮಾತೆ ಹೇಳ್ತಾರೆ, ಒಬ್ಬ ಗುರು ಒಂದು ಮಂತ್ರ ನಿಯಮವನ್ನು ನಾವು ಚಾಚು ತಪ್ಪದೆ ಪಾಲಿಸಬೇಕು ಅಂತ ಶ್ರೀಮಾತೆಯವರು ಎಲ್ಲ ಭಕ್ತರಿಗೆ, ನಮ್ಮ ನಿಮ್ಮಂತ ಎಲ್ಲ ಭಕ್ತರನ್ನು ಒಳಗೊಂಡಂತೆ ಉಪದೇಶ ಮಾಡ್ತಾರೆ. ಅದು ಒಂದು ಮ- ಪತ್ರದಲ್ಲಿ ಆ ಆ ಮಾತಿನ ಬಗ್ಗೆ ಉಲ್ಲೇಖ ಬರುತ್ತೆ ಅಂತ ಹೇಳ್ಬೋದು. ಇಷ್ಟು ಹೇಳ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ಮಾಡ್ತೇನೆ. ಇವತ್ತಿನ ಸತ್ಸಂಗವನ್ನ ಆಯೋಜಿಸಿದಂತಹ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಅವರಿಗೆ ಅವರಿಗೆ ಮತ್ತೆ ಅದಕ್ಕೆ ಬೆಂಬಲವಾಗಿ ಸಹಾಯಕರಾಗಿ ನಿಂತಹ ಲಕ್ಷ್ಮೀದೇವಮ್ಮವರಿಗೆ.